ಎಲ್ಲರಿಗೂ ನಮಸ್ಕಾರ. ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Hosakukkuru 1, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಈ ಶಾಲೆಯ ವಿದ್ಯಾರ್ಥಿಗಳು ಗಣಿತ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಅಧ್ಯಾಯ 12 ಅಳತೆಗಳು ತೂಕ ಈ ಒಂದು ಘಟಕದ ಬಗ್ಗೆ ರೂಪಕವನ್ನ ಮಾಡೋದ್ರ ಮೂಲಕ ತೂಕವನ್ನ ಅಳೆಯುವುದನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರಾವಣಿಕೆ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 4ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 12 ಅಳತೆಗಳು ತೂಕ ಈ ಪಾಠದ ಬಗ್ಗೆ ತಿಳಿಯೋಣ. ತೂಕವನ್ನು ನಾವು ಕಿಲೋಗ್ರಾಂ ಅಥವಾ ಗ್ರಾಂ ಇಂದ ಅಳೆಯುತ್ತೇವೆ. 1 ಕಿಲೋಗ್ರಾಂಗೆ 1000 ಗ್ರಾಂ, ಅರ್ಧ ಕಿಲೋಗ್ರಾಂಗೆ 500 ಗ್ರಾಂ, ಕಾಲು ಕಿಲೋಗ್ರಾಂಗೆ 250 ಗ್ರಾಂ, ಮುಕ್ಕಾಲು ಕಿಲೋಗ್ರಾಂಗೆ 750 ಗ್ರಾಂ. ಇಲ್ಲಿ ನಾವು ಎರಡು ವಿವಿಧ ಯಂತ್ರಗಳನ್ನು ನೋಡಬಹುದು. ಇದು ಬಟ್ಟುಗಳನ್ನು ಬಳಸಿ ತೂಕ ಮಾಡುವ ಯಂತ್ರ. ಇದು ಬಟ್ಟುಗಳು ಇಲ್ಲದೆ ತೂಕ ಮಾಡುವ ಯಂತ್ರ. ಇದು 50 ಗ್ರಾಂ ಬಟ್ಟು. ಇದು 200 ಗ್ರಾಂ ಬಟ್ಟು. ಇದು 1 ಕೆಜಿ ಬಟ್ಟು. ಇದು 2 ಕೆಜಿ ಬಟ್ಟು. ಇದು ಈರುಳ್ಳಿ ವ್ಯಾಪಾರ. ಇದು ಬಾಳೆಹಣ್ಣಿನ ವ್ಯಾಪಾರ.
ಈರುಳ್ಳಿ ಬೇಕಮ್ಮ ಈರುಳ್ಳಿ, ತಾಜಾ ತಾಜಾ ಈರುಳ್ಳಿ, ನಾಟಿ ಈರುಳ್ಳಿ, ಈರುಳ್ಳಿ ಬೇಕಮ್ಮ ಈರುಳ್ಳಿ, ತಾಜಾ ತಾಜಾ ಈರುಳ್ಳಿ.
ಬಾಳೆಹಣ್ಣು ಬೇಕಮ್ಮ ಬಾಳೆಹಣ್ಣು, ಬಾಳೆಹಣ್ಣು ಬೇಕಮ್ಮ ಬಾಳೆಹಣ್ಣು, ತಾಜಾ ತಾಜಾ ಬಾಳೆಹಣ್ಣು. ಅಕ್ಕ, 1 ಕೆಜಿಗೆ ಎಷ್ಟು ಈರುಳ್ಳಿ?
ಅಕ್ಕ, 1 ಕೆಜಿ 100 ರೂಪಾಯಿ ಅಕ್ಕ.
ಕಾಲ್ ಕೆಜಿ ಕೊಡಕ್ಕೆ ಈರುಳ್ಳಿನ?
ಆಯ್ತು ಅಕ್ಕ. ಇದು 50 ಗ್ರಾಮ್, ಇದು 200 ಗ್ರಾಮ್. ಎರಡನ್ನು ಕೂಡಿದರೆ 200 ಗ್ರಾಮ್ ಬಟ್ಟು. 250 ಗ್ರಾಮ್ ಬಟ್ಟು. ಇದು ಕಾಲು ಕೆಜಿ ಅಕ್ಕ. ಅಕ್ಕ, ಕಾಲು ಕೆಜಿಗೆ 25 ರೂಪಾಯಿ, ಅರ್ಧ ಕೆಜಿಗೆ 50 ರೂಪಾಯಿ, ಮುಕ್ಕಾಲು ಕೆಜಿಗೆ 75 ರೂಪಾಯಿ, 1 ಕೆಜಿಗೆ 100 ರೂಪಾಯಿ ಅಕ್ಕ.
ಆಯ್ತು, ಸರಿ ಕೊಡಕ್ಕ ಕಾಲ್ ಕೆಜಿಗೆ.
ಆಯ್ತು ಅಕ್ಕ. ತಗೊಕ್ಕ, ಒಂದು ಹೆಚ್ಚಾಗಿ ಹಾಕಿ ಇಟ್ಕೊಳ್ಳಿ.
25 ರೂಪಾಯಿ ಕೊಡಿ ಅಕ್ಕ.
ಬಾಳೆಹಣ್ಣು ಬೇಕಣ್ಣ ಬಾಳೆಹಣ್ಣು, ತಾಜಾ ತಾಜಾ ಬಾಳೆಹಣ್ಣು. ಬಾಳೆಹಣ್ಣು ಬೇಕಣ್ಣ ಬಾಳೆಹಣ್ಣು, ತಾಜಾ ತಾಜಾ ಬಾಳೆಹಣ್ಣು. 1 ಕೆಜಿಗೆ 100 ರೂಪಾಯಿ, ಅರ್ಧ ಕೆಜಿಗೆ 50 ರೂಪಾಯಿ.
ಅಕ್ಕ, 1 ಕೆಜಿ ಬಾಳೆಹಣ್ಣು ಎಷ್ಟಕ್ಕ?
100 ರೂಪಾಯಿ ಅಪ್ಪ.
ಅಕ್ಕ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ.
ಇಲ್ಲಪ್ಪ, ಆಗಲ್ಲ.
ಆಯ್ತು, ಅರ್ಧ ಕೆಜಿ ಕೊಡಿ.
ಕೊಡ್ತೀನಿ ಇರಪ್ಪ. ತೂಕ ಸರಿಯಾಗಿ ಬರ್ತಿದ್ದ ನೋಡ್ಕಪ್ಪ.
ಆಯ್ತು ಅಕ್ಕ.
ಹಣ್ಣು ಒಂದ್ ಹಣ್ಣು ಜಾಸ್ತಿನೇ ಕೊಡ್ತೀನಿ ಅಪ್ಪ.
ಹಾ, ಆಯ್ತು ಅಕ್ಕ.
50 ರೂಪಾಯಿ ಕೊಡಪ್ಪ. ತಗೊಳ್ಳಿ ಅಕ್ಕ, ಕೊಡ್ತೀನಿ.
ಇಲ್ಲಿಯವರೆಗೆ ನಾವು ಗಣಿತ ನಾಲ್ಕನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಅಳತೆಗಳು, ಉದ್ದ ಈ ಪಾಠ ಅಳತೆಗಳು, ತೂಕ ಈ ಪಾಠದ ಬಗ್ಗೆ ತಿಳಿದುಕೊಂಡೆವು.
ತೂಕ, ಬಗ್ಗೆ
ಧನ್ಯವಾದಗಳು.
ಓಕೆ.